Hello guys, welcome to new video. Guys, ಇವತ್ತು ಕುಮಟಾ ರೋಡಲ್ಲಿರೋದು, ಸಿದ್ದಾಪುರ ಟು ಕುಮಟಾ ರೋಡಲ್ಲಿ ಒಂದು ಬಂಗ್ಲೆ ಅಂತ ಇದೆ ಗೈಸ್. ಅಲ್ಲೊಂದು view point ಕಾಣಿಸ್ತದೆ ಗೈಸ್. ಅದು view point ಹೇಗಿದೆ ಅಂತ ನೋಡೋಣ. View point ಅಂದರೆ ಗೈಸ್, ಅಲ್ಲೊಂದು ಹೊಳೆ ನದಿ ಹರಿಯುತ್ತೆ. ಗಳಿವೆ ಗೈಸ್, ಅಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಗೈಸ್. ಮೆಟ್ಲು ಹತ್ತಿ ಹೋದರೆ ಇಲ್ಲಿ ಗೈಸ್, ಎಂತ ಇದು ಗೈಸ್, ಇಲ್ಲೇನೋ ಕುತ್ಕೊಳ್ಳಿಕ್ಕೆ ಮಾಡಿದ್ದಾರೆ ಗೈಸ್, ತೋರಿಸ್ತೀನಿ ಆಮೇಲೆ. ಇಲ್ಲಿ ಕುತ್ಕೊಳ್ಳಿಕ್ಕೆ ಮಾಡಿದ್ದಾರೆ, ನೋಡ್ಬೋದು ಹೇಗಿದೆ ಅಂತ. ಬಾ, ಮೊಬೈಲು ಚಿಕ್ಕ ತೋರಿಸ್ಬೇಡ. ಗಾಯ್ಸ್, ಎಂಟ್ರೆನ್ಸ್ ಆಗ್ತಿದ್ದಂತೆ ಗೈಸ್, ಇಲ್ಲಿ ನೋಡ್ಬೋದು ರೆಡ್ ಕಲರಲ್ಲಿ ಪೇಂಟಿಂಗ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ತುಂಬಾ ಕುತ್ಕೊಳ್ಳೋಕೆ ತುಂಬಾ ಪ್ಲೇಸ್ ಇದ್ದಾವೆ. ತುಂಬಾ ಚೆನ್ನಾಗಂತೂ ಇದೆ, ಕೂಲಾಗಿದೆ ವಾತಾವರಣ ಮಾತ್ರ. ಆಯ್ತು ಗೈಸ್, ಇವಾಗ view point ಮಾತ್ರ ಗೈಸ್ ಒಂದ್ಸಲ ನೋಡಿದೆ, ಮಸ್ತ್ ಇದೆ, ಹೆವಿ ಇದೆ ಗೈಸ್. ನೀವು ನೋಡಿದ್ರೆ ತಂಗಾಗಿ ಹೋಗ್ತೀರಾ ಗೈಸ್. ನೋಡೋಣ ಬನ್ನಿ ಗಾಯ್ಸ್. ಆ view point ಇಲ್ಲಿಂದಲೇ ಕಾಣಿಸ್ತದೆ ಗಾಯ್ಸ್. ಇಲ್ಲಿ ನಿಂತ್ಕೊಂಡು ನೋಡೋದು ಗಾಯ್ಸ್. ಇಲ್ಲೆಲ್ಲ ಬೇಲಿ ಎಲ್ಲ ಹಾಕಿದ್ದಾರೆ ಗಾಯ್ಸ್. ಇಲ್ಲಿಂದ view point ಕಾಣಿಸ್ತದೆ ಗಾಯ್ಸ್, ನೋಡ್ಬೋದು ನೀವು ಗಾಯ್ಸ್. ನೋಡಿ ಹೇಗಿದೆ ಅಂತ ಗಾಯ್ಸ್, ನೋಡ್ಬೋದು. ಇಲ್ಲಿಂದ ಒಂದು ಎರಡು ಮೂರು ಗಾಯ್ಸ್, ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ಮುಂದ್ಗಡೆ ಕಾಣಿಸ್ತಿದೆ ಗಾಯ್ಸ್. ನೋಡಿ ಯಾವ ಥರ ಹೊಳೆ ಹರಿತಿದೆ ಗಾಯ್ಸ್. ಇವಾಗ ಅಷ್ಟೇ ನೀರು ಕಾಣಿಸೋದಿಲ್ಲ, ಯಾಕಂದರೆ ಮಳೆಗಾಲ ಅಲ್ಲ, ಸ್ವಲ್ಪ ಮಳೆ ಹೊಳುವಾದ್ರಿಂದ ಸ್ವಲ್ಪ ನೀರು ಅಷ್ಟೊಂದು ಕಾಣಿಸ್ತಿಲ್ಲ. ಆದರೂ ನೋಡ್ಬೋದು ಹೇಗಿದೆ ಅಂತ, ತುಂಬ ಚೆನ್ನಾಗಿದೆ ಗಾಯ್ಸ್. ತುಂಬ ಕಾಡಿದೆ ಆ ಸೈಡು ನೋಡಿ ಗಾಯ್ಸ್, ತುಂಬ ಚೆನ್ನಾಗಿದೆ ಗಾಯ್ಸ್. ಇದು ಬಂಗ್ಲೆ ಹಿಂದ್ಗಡೆ ಸೈಡು ಗಾಯ್ಸ್, ಹೇಗಿದೆ ಅಂತ ನೋಡಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಒಟ್ಟು ಚೆನ್ನಾಗಿದೆ. ಬಂದಿದ್ವಿ, ಹಾಗೆ ನೋಡಿದ್ವಿ.
ಅಯ್ಯೋ ನೀನು.
ಹಾಂ, ಲಾಗ್ ಇವತ್ತು ಮುಗೀತು ಗಾಯ್ಸ್. ಹೇಗಿತ್ತು ಅಂತ ನೋಡಿ ಗಾಯ್ಸ್, ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಗಾಯ್ಸ್. ಇಲ್ಲಿಗೆ ಲಾಗ್ ಮುಗಿಸ್ತಿದ್ದೀನಿ. ಬಂಗ್ಲೆ ಮತ್ತು ವ್ಯೂ ಪಾಯಿಂಟ್ಗೆ ಬಾಯ್ ಹೇಳಿ ಮನೆ ಕಡೆಗೆ ಹೊರಟ್ವಿ ಗಾಯ್ಸ್, ಮುಗೀತು. ಇವತ್ತಿನ ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತು ಗಾಯ್ಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. 1000 ಸಬ್ಸ್ಕ್ರೈಬರ್ಸ್ ಏಮ್ ಇದೆ ಗಾಯ್ಸ್, ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಗಾಯ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಬಾಯ್.